ಮೇಲೆ ಬದುಕ್ತಾರೆ ಜನ. ಈಗ ಇವು ಫ್ಯಾಕ್ಟ್ರಿಗಳು ಬಂದವಲ್ಲ, ಇಂಡಸ್ಟ್ರಿಯಲ್ ಏರಿಯಾ.
ಇಂಡಸ್ಟ್ರಿಯಲ್ಲಿ.
ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಒಂದಷ್ಟು ಹುಡುಗರು ಹೋಗ್ತಾವೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ. ಲ್ಯಾಂಡ್ ಲೂಸರ್ಸ್ ಆದವ್ರಿಗೆ ಪರ್ಮನೆಂಟ್ ಆಗ್ಯಾರು.
ಹ್ಞೂ.
garaga ಅಲ್ಲ ಮಡವಾಳ ಅವಾಗ ಹೇಳ್ಯಾರ ಸ್ವರ್ಗ ಅಂತ ಹೇಳ್ಕಾರ.
ಮೊದ್ಲ ಹೇಳ್ಯಾರ, ಅವಾಗ ಹೇಳ್ಯಾರ.
ಮೊದಲೇ ಹೇಳ್ಯಾರ ಅವಾಗ ನಾವು.
ಅವ್ರ ಆಶೀರ್ವಾದ ಐತಿ ಮತ್ತು ಹಂಗೆ ನಡ್ದೈತಿ.
ಈಗೂ ಹಂಗ ನಡ್ದೈತಿ, ಕಡಿಮೆ ಇಲ್ಲ.
ಯಾರಿಗೂ ಎದಕ್ಕೂ ಏನೂ ಕಮ್ಮಿ ಇಲ್ಲ. ಹ್ಞೂ.
ನಡ್ಕೊಂಡು ಪಡ್ಕೊಂಡು ಯಾರು ನಡ್ಕೋತಾರ ಅವ್ರಿಗೆ ಐತೆ, ಐತೆ ಅಂದವ್ರಿಗೆ ಐತಿ, ಇಲ್ಲ ಅಂದವ್ರಿಗೆ ಇಲ್ಲ.
ಆಯ್ತು. ನಮಸ್ಕಾರ.
ಶರಣು.
ನಮಸ್ಕಾರ. ಅದು ಇದು ಜಾತ್ರೆ ಯಾವಾಗ ಆಗ್ತತ, ಏನು ಪದ್ಧತಿ ಏನೈತಿ ಜಾತ್ರೆದ ಬಗ್ಗೆ ಒಂದು ಸ್ವಲ್ಪ ಅದು ಒಂದು ವಿಷಯ ಬೇಕು. ಎಲ್ಲ ವಿಷಯಗಳನ್ನು ಹೇಳಿದ್ರಿ, ನಮಗೆ ಜಾತ್ರೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬೇಕಾಗಿತ್ತು ತಮ್ಮ ಕಡೆಯಿಂದ.
ಜಾತ್ರೆ ಬಗ್ಗೆ ಮಾಹಿತಿ ಅಂದ್ರೆ ಈಗ ಅಮಾಸಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ತಡ್ ತಡ್ ತಡ್, ಸಾರಿ. ನೀವು ಓದಿ ತೊಗೊಂಡು ಏನು ಮಾಡಿದ್ವಿ ಬುಕ್ಕಿನಕಿನ್ನ ಮುಖ್ಯವಾಗಿ ಅನುಭವ ಮೊದಲಿಂದ ಅದು ನಿಮ್ಗೆ ಇದ್ದಷ್ಟು ಮಾಹಿತಿ ಯಾರಿಗಿಲ್ಲ. ಹ್ಞೂ, ಹೇಳಿ.
ಈಗ ಅಮಾಸೆ ಆದ ಅದು ಯಾವ ಅಮಾಸೆ ರೀ ಅದರ ಮುಂದಿಂದ ಅಲ್ಲ ಅಲ್ಲ, ಅಮಾಸೆ ಆದ 11 ದಿವ್ಸಕ್ಕೆ ಭಜನೆ ಹತ್ತೈತೆ.
ಭಾರತ ಹುಣ್ಣಿಮೆಗೆ.
ಗುಡಿ ಹುಣ್ಣಿಮೆ ಅಲ್ಲ, ಅಮಾಸೆ ಹೆಸರು ಅದರ ಅವರಾತ್ರಿಯನ ಅವರಾತ್ರಿ.
ಹ್ಞೂ.
ಅವರಾತ್ರಿ ಅಮಾಸೆ ಆದ 11 ದಿನಕ್ಕೆ ಭಜನೆ ಹತ್ತದ.
ಹ್ಞೂ.
ಭಜನೆ ಹತ್ತಿ 7 ದಿವಸ ಕಂಟಿನ್ಯೂಸ್ ಸಪ್ತಾಹ ಇರ್ತದ. ಒಂದನೇ ದಿವಸ ಹಂಗರ್ಕಿ ಗ್ರಾಮದವರು ದೇಸಾರ್ದು ಇರ್ತದ. ಎರಡನೇ ದಿವಸ ಇಲ್ಲಿ ನಮ್ಮಲ್ಲಿ ಯಾಬಣ್ಣವರು ಅಂತೇಳಿ ಮಹಾಪ್ರಸ್ತಾವ ಮಾಡಿಸ್ತಿರ್ತಾರೆ. ಮೂರನೇ ದಿವಸ ಈ ಕುರ್ಲಿಯಾರಂತ ಮಾಡಿಸ್ತಿದ್ರು ಒಂದು ಫ್ಯಾಮ್ಲಿ, ಅವ್ರು ಸ್ವಲ್ಪ ಲಾಸ್ ಆದ ಸಂಬಂಧ ಅವ್ರ ಸಮಾಜದವ್ರು ಮಾಡಿಸ್ತಾರೆ ಮೂರನೇ ದಿವಸ.
ಹ್ಞೂ. ಮೂರನೇ. ಹ್ಞೂ.
ನಾಲ್ಕನೇ ದಿವಸ ದ್ಯಾಮನಗುಡಿ ಓಣಿಯವರು ಪ್ರಸ್ತಾವ ಮಾಡಿಸ್ತಾರೆ. ಪ್ರಸ್ತಾವ ಅಂದ್ರೆ 1 ಗಂಟೆ 2 ಗಂಟೆ ಸುಮಾರು ಸಜ್ಜಕ ಅನ್ನ ಸಾರು.
ಹ್ಞೂ.
ಮುಂಜಾನೆ 11 ಗಂಟೆಗೆ ಭಜನೆ ಮಾಡೋರಿಗೆ ಅದು ಈದ್ ಇರ್ತೈತೆ ಅಂತೇಳಿ ಒಂದು ಓಣಿ ಅವರು ಜ್ವಾಳ ಅದು ಗಿರಣಿಗೆ ಹಾಕಿಸಿ ಕೊಡ್ತಾರೋ. ಅಲ್ಲಿ ರೊಟ್ಟಿ ಬಡಿಯಾಕೆ ಹೋಗ್ತಿದ್ರು ಎಲ್ಲರೂ. ಅಲ್ಲಿ ಮಠಕ್ಕೆ ಅಲ್ಲಿ ರೊಟ್ಟಿ ಮಾಡಿ ಜುನುಕ ರೊಟ್ಟಿ ಎರಡು ಎರಡು ರೊಟ್ಟಿ.
ಹ್ಞೂ.
ರೊಟ್ಟಿ ಬಡಿಯಾಕೆ ಇಲ್ಲಿಂದ ಮೊದಲ ರೊಟ್ಟಿ ಮಾಡಕ್ಕೆ ಹೋಗ್ತಿದ್ರು ಮಂದಿ ತಮ್ಮ ಮನಸ್ಸು ಮುಣ್ಕಿಲೆ ಪ್ರತಿಯೊಬ್ಬರು ಕಾನುಮಿಗೆ ತೊಗೊಂಡು ಅಲ್ಲಿ ನಾವು ಊರಿಗೆ ಜಲ ಮಾಡಿ ಒಲಿ ಕೊಡ್ತಿದ್ದೀವಿ, ರೊಟ್ಟಿ ಬಡಿತಿದ್ರು. ಅಲ್ಲೇ ಒಂದು ದಬರಿ ಎರಡು ದಬರಿ ಜುನುಕ ತಿರುಗ್ತಿದ್ವಿ. ಎಷ್ಟು ಮಂದಿ ಜಾತ್ರೆಗೆ ಬರ್ತೈತಿ ಭಜನೆಗೆ ಯಾರ ಬರಲಿ, ಎರಡು ರೊಟ್ಟಿ ಜುನುಕ, ಇನ್ನೂ ಒಂದು ಬೇಕಂದ್ರು ಎಷ್ಟಾನು ಕೊಟ್ಟು ಜುನುಕ ತಿಂದು ಜುನುಕ ರೊಟ್ಟಿ ಹೊಡೆದು ಭಜನೆ ಮಾಡೋದು. 1 ಗಂಟೆ 2 ಗಂಟೆಗೆ ಸಜ್ಜಕ ಅನ್ನ ಸಾರು ಮಹಾಪ್ರಸ್ತ ಶುರು ಆಕಿತ್ತು. ನಾಲ್ಕನೇ ದಿವಸ ದ್ಯಾಮನಗುಡಿ ಓಣಿ ಅವ್ರು ಮಾಡ್ತಾರೆ. ಐದನೇ ದಿವಸ ಅಂದ್ರೆ ಹುಣ್ಣಿಮೆ ಬರ್ತೈತೆ. ಆವಾಗ ಹುಣ್ಣಿಮೆಗೆ ಅಂದ್ರೆ ತೆಗ್ಗಿನ ಓಣಿ ಅವರು ಈಗ ಚೆನ್ನೈ ಅಜ್ಜ ಸುರು ಬಂದಿಲ್ಲೇ ಅವ ದ್ಯಾಮನ ಗುಡಿ ಓಣಿದು ತೆಗಿನ ಓಣಿದು ಇದ್ದಾಗ ಸಾಮೂಹಿಕ ಲಗ್ನ ಸೇಕ್ ಮಾಡ್ತಿದ್ದೀವಿ. ಇಲ್ಲೇನು ಕಳಸ, ಆ ಭಾರತ್ ಹುಣ್ಣಿಮೆಗೆ ಕಳಸ ಹಾಕ್ತೇವೆ. ಕಳಸ ಅಂದ್ರೆ ಅದು ಮಠದಾಗ ಇರ್ತೈತಿ. ಕಳಸ ಬೆಳಿಗ್ಗೆ ತಂದು ಇಲ್ಲಿ ಕುಮಾರ ದೇವ್ರ ಮಠದಾಗ ಇಟ್ಟ ಇಲ್ಲಿಂದ ಕಳಸ ಹೊತ್ಕೊಂಡು ಹೋಗಿ ಆ ದೇರಿ ಕಳಸ ಹಾಕೋದು ನಮ್ದು ಜವಾಬ್ದಾರಿ. ನಮ್ಮದು ಮೇಟಿ ಒಕ್ಕಲ, ನಮ್ಮ ಮನಿಂದನ ಆರತಿ ಹೋಗ್ತದೆ. ನಮ್ಮದೊಂದು ಈ ನಮ್ಮ ಲಿಂಗಾಯತ ಸಮಾಜದ ಒಂದು ನಿಶಾನಿ ಅಂದ್ರೆ ಜೇಂಡಾ ಅಂತೇವೆ ಅದಕ್ಕೆ. ಅದು ಜೈನ್ ಸಮಾಜದ್ದು ಒಂದು ಇರ್ತೈತಿ. ಇವನ್ನೆಲ್ಲಾನು ತೊಗೊಂಡು ಇಲ್ಲಿ ಹಲಿಗೆ, ಕಾಳಿ, ಕರಡಿ ಮಜಲು, ಬೇಂಡು ಇವನ್ನೆಲ್ಲಾನು ತೊಗೊಂಡು ಬಾರಿಸ್ಕೊಂತ ಭಜನೆ ಅವ್ರನ್ನ ಕರ್ಕೊಂಡು ಊರಾಗ ರೌಂಡ್ ಹೊಡೆದು ಹಿಂಗೆ ಅಗ್ಸ್ಯಾಗ ಹಾದ madivaleshwar ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೀಠಾಧಿಪತಿಗೆ ನಮಸ್ಕಾರ ಮಾಡಿ ಗರಗದಿಂದ ಉತ್ಸವ ತೊಗೊಂಡು ಬಂದೇವ್ರಪ್ಪ. ಇನ್ನು ನೀವು ಹಂಗರಿಕೆಗೆ ಫೋನ್ ಮಾಡಿರಿ, ಫೋನ್ ಮಾಡಿ ಆ ಮಜಲು ಕರೆಸ್ರಿ. ಎರಡೂ ಮಜಲು ಕೂಡಿದ ಬಳಿಕ ಇಲ್ಲೇ ತೇರು ಮಂಗಳಾರತಿ ಅಂದು ತೇರು ಪ್ರಾರಂಭ ಮಾಡ್ತಿದ್ದೀವಿ. ತೇರು ಅಂದ್ರೆ ನಮ್ಮ ಪುಣ್ಯತಿಥಿ ನಮ್ಮ ಮಡವಾಳ ಅಜ್ಜಂದಿದು ತೃತೀಯ ತಿಥಿ ದಿವಸ ಲಿಂಗೈಕ್ಯ ಆಗ್ಯಾರ ಅವರು. ಒಮ್ಮೊಮ್ಮೆ ಭಾರತ್ ಹುಣ್ಣಿಮೆ ಆದ 3 ದಿನಕ್ಕೆ ಬರ್ತೈತಿ, ಒಮ್ಮೊಮ್ಮೆ 2 ದಿನಕ್ಕೆ ಬರ್ತೈತಿ ತಿಥಿ ಲೋಪ ಆಗಿದ್ದು ಅಂದ್ರೆ. ಈ ಥರ ಮುಂದೆ ಜಾತ್ರೆ ನಡಿತೈತಿ. ಜಾತ್ರೆ ತೃತೀಯ ತಿಥಿ ತೇರು ಎಳೆದಿಂದ 3 ದಿವಸ
ಬಯಲು ಕುಸ್ತಿ ಆದ್ಮೇಲೆ.
ಬಯಲು ಕುಸ್ತಿ 3 ದಿವಸ ಆದ ಬಳಿಕ ಖಾಲಿ ಗಾಡ ಓಡಿಸೋದು. ಕಾಲ ಗಾಡಿ ಗಾಡ ಮೊದಲು ತರಿ ಹಾಕಿ ಶರ್ತಿಂದ ಗಾಡಿ ಎತ್ತಿಂದ ಹೊಡಿತಿದ್ವಿ. ಎತ್ತನ ಭಾಳ ಬಡಿಯಾಕತ್ತ ಸಂಬಂಧ ಬ್ಯಾಡಪ್ಪ ಅಂತೇಳಿ ಹಗರಾಗಿ ಓಡಿಸೋದು, ಒಂದು ನಿಮಿಷ ಓಡ್ಸಾಕೆ ಕೊಡ್ತಿದ್ದೀವಿ. ಈ ವರ್ಷ 25ನೇ ಇಸ್ವಿಗೆ ಫಸ್ಟ್ ಪ್ರೈಸ್ 1 ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಗಾಡ ಫಸ್ಟ್ ಬಂದು ಒಂದು ನಿಮಿಷಕ್ಕೆ ಎಷ್ಟು ಓಡ್ತೈತೆ ಅಂದವ್ರಿಗೆ ಹೈಯೆಸ್ಟ್ ಕೊಟ್ಟಿವಿ.
ಒಂದೇ ಎತ್ತು?
ಈ ಜೋಡಿ ಜೋಡು ಹುಡೋದು, ಜೋಡು ಗಾಡ ಅಂತಾರೆ, ಎತ್ತಿನ ಗಾಡ ಗಾಡ ಅಂತೇವೆ ಅದಕ್ಕೆ.
ಜೋಡಿ ಎತ್ತು ಬಂಡಿ, ಎತ್ತಿನ ಬಂಡಿ, ಗಾಡ,
ಆ ಒಂದೊಂದು ನಿಮಿಷ ಅವ್ರಿಗೆ ಕೊಡ್ತಿರ್ತೇವೆ. ಹಿಂಗಾಗಿ 15 ಪ್ರೈಜ್ ಇದ್ವು ಅವು. 15ನೇ ಪ್ರೈಜು 5,000 ಇತ್ತು. 2ನೇ ಪ್ರೈಜು ಮಠದಿಂದ ಇಟ್ಟಿದ್ದೀವಿ. 1ನೇ ಪ್ರೈಜು ಮಂಜು ಮಕ್ಕಳಿಗೇರಿ ಅಂತೇಳಿ 1 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದಾತ. ಮತ್ತು ಈ ವರ್ಷ ಬಯಲು ಕುಸ್ತಿ ಇಡ್ತಿದ್ವಿ. ಇದೇ ವರ್ಷ ಕುಸ್ತಿನೂ ನೇಮಿಸಿದ್ದೀವಿ. ಇಲ್ಲಿ ಊರಾನ ಮಂದಿನ ದುಡ್ಡು ಹಾಕಿ ಮಠದಿಂದ ತೊಗೊಂಡು ಮಾಡ್ತಿದ್ವಿ ಬಾಳೆಹಣ್ಣು, ತೆಂಗಿನಕಾಯಿ. ಈ ವರ್ಷ ಥಿಯೇಟರ್ ಕುಸ್ತಿನೂ ನೇಮಿಸಿ ಫ್ರೀ ಇಟ್ಟಿದ್ದೀವಿ, ಅದಕ್ಕೇನು ಟಿಕೆಟ್ ಇಟ್ಟಿರ್ಕಿಲ್ಲ.
ಇಲ್ಲ,
ಮತ್ತು 18,000 ರೂಪಾಯಿ ಉಳಿದಿದ್ದು ಹೋದ ಮಠಕ್ಕೆ ಕೊಟ್ಟೇವಿ. ಒಳ್ಳೆ ಇದ್ರಾಗ ಅದ ಜಾತ್ರೆ ಬಗ್ಗೆ ಹೇಳೋದಂದ್ರೆ ಸಂತೋಷದಿಂದ ಮಾಡ್ತಾರೆ.
ಭಾಳ ಎಲ್ಲ ಸಂತೋಷದಿಂದ ಜಾತ್ರೆ ಮಾಡಿ.
ಮತ್ತು ಜಾತ್ರೆ ಆದ ಮಣಿಪುರ ಚನ್ನಬಸವ ಸ್ವಾಮಿಗಳು ಹೋಗಿ ಲಿಂಗೈಕ್ಯ ಆದರು. ಈ ವರ್ಷ 2ನೇ ಪುಣ್ಯತಿಥಿ ಅವ್ರದ್ದು ಮಾಡಿದ್ದೇವೆ.
ಜಾತ್ರೆ ಆದ್ಮೇಲೆ ಮಾಡಿದ್ರಿ.
19ನೇ ತಾರೀಕು
ಈ ಫೆಬ್ರವರಿ 19ಕ್ಕೆ ಮಾಡಿದ್ರಿ.
ಮಾಡಿದೆವು.
ಹಾಂ,
ಹೇಳೇನು ಅದನ್ನು ಹೇಳೇನು.
ಇಲ್ಲ, ಎರಡು
ಆ ಕುಸ್ತಿಗೇನು 50,000 ರೂಪಾಯಿ ಕೊಟ್ಟಾನ ನಾವು.
ಹಾಂ.
ಕುಸ್ತಿಗೇನು 1 ಲಕ್ಷ ಕೊಟ್ಟಾನ ಮಕ್ಕಳಿಗೇರಿ ಮಂಜು ಅಂತೇಳಿ, ಧಾರವಾಡದವ್ರು, ಡೆವಲಪರ್ಸ್ ಅವ್ರದ್ದು,
ಹಾಂ. ಹಾಂ, ಬರೋಬರ್.
ಪ್ರಾಪರ್ ಧಾರವಾಡದವ್ರು.
ಧಾರವಾಡ.
ಹಿಂಗೆ ಭಕ್ತರು ಭಾಳ ಮಂದಿ ಅದಾರ.
ಹಾಂ.
ಅಜ್ಜನ ಹೆಸರು ಹೋಗಿ ಕೇಳಿರ
ಹಾಂ, ಇಲ್ಲ ನಂಗೆ ಇಲ್ಲ, ಭಾಳ ಸಂತೋಷದಿಂದ ಎಲ್ಲರೂ ಜಾತ್ರೆ ಮಾಡ್ತಾರೆ ಎಲ್ಲ.
ಇಲ್ಲ ಅನ್ನೋ ಮಾಡ್ತಾರೆ. ಅಂದ್ರೆ ಫ್ರೀ ಆಫ್ ಕಾಸ್ಟ್ನ್ಯಾಗ ಜಾತ್ರೆ ಆಗೋದು. ಊಟ ಸಿಗ, ರೊಟ್ಟಿ ಜುನುಕ, ಸಜ್ಜಕ, ಅನ್ನ ಸಾರು, ರಾತ್ರಿ ಭಜನೆ ಮಾಡೋರಿಗೆ ಉಪ್ಪಿಟ್ಟು, ಚಹಾ, ಏನೇನು ಒಂದು ಕಿಸೆದಾಗ ದುಡ್ಡು ಇಲ್ದ್ರೂ ಆಯಾಗ ಜಾತ್ರೆ ಮಾಡ್ಬೋದು.
ಹೌದು. ಹಾಂ. ಹ್ಞೂ. ಹಾಂ. ಬಂದು ಜಾತ್ರೆ.
ಅಂತ ಬಂದು ಮಾಡ್ತಾರೆ. ಅರ್ಜುನ್ ಬಗ್ಗೆ ಅಷ್ಟೊತ್ತು ನಾವು ಆ ಮಠದಿಂದ ಬಂದು, ಆ ಊರಿಂದ ಬಂದೇವು ಅಂದ್ರೆ ನಾವು.
ಹೌದು.
ಈ 77ನೇ ಇಸ್ವ್ಯಾಗ ಚನ್ನಬಸವ ಸ್ವಾಮಿಗಳು ನಮಗೆ 10 ರೂಪಾಯಿ ಕೊಟ್ಟು ನೀವು ದಾಡ್ ದೇಣಿಗೆ ಮಾಡ್ಕೊಂಡು ಬಾರಪ್ಪ. ಹಿಂದೆ ತೇಗೂರು ಮಾಸ್ತರ್ ಅಂತ ಮಾಡ್ತಿದ್ರು, ಅವ್ರು 600 ರೂಪಾಯಿ ತರ್ತಿದ್ರು ಬರೇ. ತಂದ ಈ ವರ್ಷ ನಾ ದಾಡ್ ಪಟ್ ವರ್ಗಣಿ ಮಾಡಕ್ಕೆ ಹೋಗೋದಿಲ್ಲ, ಯಾರು ಬೇಕಾದವ್ರು ಮಾಡ್ಕೊರ್ರಿ ನೋಡೋಣ ಅಂತ ಅವ್ರಿಗೆ ಅಜ್ಜಾವ್ರಿಗೆ ಚಾಲೆಂಜ್ ಮಾಡಿದಂತವ. ಅದಕ್ಕೆ ನಾನು ಕರೆದು ಕೂಡಿ ಶಿವ ಅಂತ ಹೇಳ್ಕಾರ ಅಲ್ಲೇ ಹಿರೇಮಠದವ್ರು ಅಂತಿದ್ದರು, ಅಲ್ಲಿಂದನ ಪ್ರಾರಂಭ ಮಾಡಾಕತ್ರ. ಈಗ ಜಾತ್ರೆ ಅವ 600 ತರ್ತಿದ್ದ, ಅದ ವರ್ಷ 2 ರೂಪಾಯಿ, 1 ರೂಪಾಯಿ, ಹೈಯೆಸ್ಟ್ 11 ರೂಪಾಯಿ ಅಂತೇಳಿ ದೊಡ್ಡವಾಡ ಅಜ್ಜ ಅವ್ರು 11 ರೂಪಾಯಿ ಕೊಟ್ಟಿದ್ರು. ಅದು 1200 ರೂಪಾಯಿ ಆಗಿತ್ತು. ಅದನ್ನು ತೊಗೊಂಬಂದು ನಾ ಅಜ್ಜಾರಿಗೆ ಒಪ್ಪಿಸಿ, ಇಲ್ಲಿ ನಮ್ಮಲ್ಲಿ ಶಂಕರಗೌಡ್ರು ಪಾಟೀಲ್ರು ಅಂತಿದ್ರು. ಹಿಂಗಾತು ರಾಮನಗೌಡ, ನೀನು ಬರೇ ಪಟ್ಟಿ ತೊಗೊಂಬಂದು ಕುಂಡ್ರು ಬೇಡ, ಪುಟಾಣಿ ಸಕ್ರೆ ಒಂದು ಅಂಗಾರ ಚೀಟ ಹಾಕಿ ಅಜ್ಜಾವ್ರಿಗೆ ಪ್ರಸಾದ ಅಂತ ಹೋಗಿ ಮುಟ್ಟಿಸಿ ಬಾನಿ ಅಂಥೇಳಿ ಅವತ್ತಿನಿಂದನೇ ಇವತ್ತಿನ ಮಟ್ಟ ನಾ ಆ ಪ್ರಸಾದ ಮುಟ್ಟಿಸ್ಕೊಂತ ಇದೇವಿ. ಈಗ ಒಂದು 2-3 ವರ್ಷ ನಾವು ಅಲ್ಲಿ ಹೋದ ಬಳಕ ಮೂರನೇ ವರ್ಷಕ್ಕೆ ಎಲ್ಲರೂ ದುಡ್ಡು ಇಸ್ಕೊಂಡು ಹೋಗ್ತಾರೆ ನಮ್ಮಲ್ಲಿ, ಹೊಳ್ಳಿ ಪ್ರಸಾದ ಕೊಡೋದಿಲ್ಲ, ನೀವು ಪ್ರಸಾದ ಕೊಡ್ತೀರಪ್ಪ ಅಂಥೇಳಿ ನಾವು ಹೊರಗೆ ನಿಂತು ಅವರು ಹೊರಗಿನ ನಿಂತರು ನೀನೇ ಮಡವಾಳಜ್ಜನ ರೂಪದಾಗ ಬಂದು ಒಳಗೆ ಹೆಜ್ಜೆ ಇಟ್ಟು ನಮ್ಗೆ ಇದನ್ನು ಮಾಡಂತ ನನಗೆ ನಮಸ್ಕಾರ ಮಾಡಿ ನನ್ನ ಕಡೆಯಿಂದ ಆಶೀರ್ವಾದ ಮಾಡಿಸ್ಕೊತಿದ್ರು ಜನ. ಅಷ್ಟು ಭಕ್ತಿವಂತರದಾರ. ಜೋಳಿಗೆ ತೊಗೊಂಡು ಹೋದ್ರೆ ಲಕ್ಷ ಭಿಕ್ಷ ಅಂದ್ರೆ ಲಕ್ಷ ಲಕ್ಷ ಕೊಡುವಂಗೆ ಜನರು ಅದಾರ. ಇರ್ಲೇನಪ್ಪ.